Modi russia ಕ್ಕೆ, ರಾಹುಲ್ ಮಣಿಪುರಕ್ಕೆ. ಮೋದಿ ವಿದೇಶ ಪ್ರವಾಸವನ್ನು ಹೊರಟ್ರೆ ರಾಹುಲ್ ಗಲಭೆ ಪೀಡಿತ ಮಣಿಪುರಕ್ಕೆ ಭೇಟಿ ಕೊಡ್ತಿದ್ದಾರೆ. ಈ ಎರಡು ಭೇಟಿಗಳ ರಹಸ್ಯ ಏನು? ಮೋದಿ russia ಕ್ಕೆ ಹೊರಟಾಗ್ಲೇ ರಾಹುಲ್ ಮಣಿಪುರಕ್ಕೆ ಹೊರಟಿದ್ದಾರ? ಹಾಗಾದ್ರೆ russia ಕ್ಕೆ ಹೊರಟ ಮೋದಿಗೆ ಮಣಿಪುರದಿಂದ ರಾಹುಲ್ ಕೊಡಲಿರುವಂತಹ ಉತ್ತರ ಏನು? ಇದು ಸದ್ಯ ಚರ್ಚೆಯಾಗಬೇಕಾದಂಥ ವಿಷಯ. russia ಕ್ಕೆ ಮೋದಿ ಪ್ರವಾಸ ಇರುವಂತದ್ದು russia ಆಹ್ವಾನದ ಮೇರೆಗೇನೆ ಮೋದಿ ಪ್ರವಾಸ ಹೋಗ್ತಿದ್ದಾರೆ. ದ್ವಿಪಕ್ಷೀಯ ಒಪ್ಪಂದಗಳು, ದ್ವಿಪಕ್ಷೀಯ ಸಹಕಾರದ ಕುರಿತಾಗಿ ಮೋದಿ ಹೆಚ್ಚಿನ ಸಭೆಗಳನ್ನು ನಡೆಸಬೇಕಾಗಿದೆ. ಅದು ಕೂಡ russia ಕ್ಕೆ ಮೋದಿ ಮೂರನೇ ಬಾರಿ ಪ್ರಧಾನಿಯಾದ ನಂತರ ಪ್ರಥಮ ಭೇಟಿ. 2019ರಲ್ಲಿ russia ಕ್ಕೆ ನರೇಂದ್ರ ಮೋದಿ ಭೇಟಿ ಕೊಟ್ಟಿದ್ರು. ಅದು ಉಕ್ರೇನ್ russia ಯುದ್ಧದ ನಂತರ ನರೇಂದ್ರ ಮೋದಿ russia ಗೆ ಭೇಟಿ ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿಯನ್ನ ಆಹ್ವಾನಿಸಿದೆ russia. russia ದಲ್ಲಿ ಭಾರತದ ಬಗ್ಗೆ ಅತ್ಯಂತ ಹೆಚ್ಚು ಒಲವಿದೆ. ಉಕ್ರೇನ್ russia ನಡುವಿನ ಯುದ್ಧ ನಡೆದಾಗ ಭಾರತ ಯುದ್ಧವನ್ನ ನಿಲ್ಲಿಸಿ ಅಂತ ಹೇಳಿ ಜಾಗತಿಕ ಶಕ್ತಿಗಳ ನಡುವೆ ಗಮನ ಸೆಳೆದಿತ್ತು. ಹಾಗೆ ನರೇಂದ್ರ ಮೋದಿಯವರ ಮಾತಿಗೆ ಪಾಸಿಟಿವ್ ಆದಂತಹ ಒಂದು ವ್ಯಕ್ತವಾಗಿದ್ದು, ಪಾಸಿಟಿವ್ ಆದಂತಹ ಒಂದು ಮಾತುಗಳು ಕೂಡ ಕೇಳಿ ಬಂದಿತ್ತು. ನರೇಂದ್ರ ಮೋದಿ ಮಾತ್ರ ಉಕ್ರೇನ್ russia ನಡುವಿನ ಯುದ್ಧವನ್ನ ನಿಲ್ಲಿಸಬಹುದು ಅಂತ ವಿದೇಶಿ ಪ್ರಮುಖರು ಮಾತಾಡಿದ್ರು. ಸದ್ಯ ನರೇಂದ್ರ ಮೋದಿ russia ಕ್ಕೆ ಭೇಟಿ ಕೊಡ್ತಾ ಇರೋದು ಎಲ್ಲಾದ್ರೂ ಒಂದು ದೊಡ್ಡ ಮ್ಯಾಜಿಕ್ ಅನ್ನ ಮಾಡ್ತಾರಾ? russia ಉಕ್ರೇನ್ ನಡುವಿನ ಯುದ್ಧವನ್ನ ನಿಲ್ಲಿಸೋದಕ್ಕೆ ನರೇಂದ್ರ ಮೋದಿ ಏನಾದ್ರೂ ಶ್ರೀಕಾರವನ್ನ ಹಾಕ್ತಾರಾ ಅನ್ನುವಂಥ ಚರ್ಚೆಗಳು ಒಂದು ಕಡೆ ನಡೀತಾ ಇದೆ. ಇನ್ನು ನರೇಂದ್ರ ಮೋದಿ russia ಕಡೆ ಹೊರಟಿದ್ರೆ ಈ ಕಡೆ ಮಣಿಪುರಕ್ಕೆ rahul gandhi ಹೊರಟಿದ್ದಾರೆ. ಮಣಿಪುರದಲ್ಲಿ ಅಂದ್ರೆ ದೇಶದಲ್ಲಿ ಆಂತರಿಕ ಭದ್ರತೆಗೇನೆ ಸಮಸ್ಯೆ ಆಗಿದೆ, ಆಂತರಿಕ ಸಂಘರ್ಷ ಹೆಚ್ಚಾಗಿದೆ. ಮಣಿಪುರದಲ್ಲಿ ಮೈತೇಯಿ ಮತ್ತು ಕುಕಿಗಳ ನಡುವಿನ ಸಂಘರ್ಷ ಆಗಾಗ ಹೆಚ್ಚುತ್ತಾನೇ ಇದೆ. ಹೀಗಿದ್ದು ಕೂಡ ಕೇಂದ್ರ ಸರ್ಕಾರ ಮಣಿಪುರದ ಬಗ್ಗೆ ಮಾತಾಡೋದಿಲ್ಲ, ಉಕ್ರೇನ್ russia ಯುದ್ಧವನ್ನು ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ. ಮೊದಲು ನಿಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿದೆ ನೋಡ್ಕೊಳ್ಳಿ, ಮತ್ತೆ ಮತ್ತೊಬ್ಬರ ತಟ್ಟೆಯಲ್ಲಿ ಹೆಗಣ ಬಿದ್ದಿದ್ದನ್ನ ನೋಡುವಿರಂತೆ ಅಂತ rahul gandhi ಕೌಂಟ್ರ್ ಕೊಡೋಕೆ ಹೊರಟಿದ್ದಾರೆ ಮಣಿಪುರದಲ್ಲಿ. ಇಲ್ಲಿ rahul gandhi ಮಣಿಪುರಕ್ಕೆ ಹೋದ ಕೂಡಲೇ ಏನಾದರೂ ಬದಲಾವಣೆ ಆಗ್ಬಿಡುತ್ತಾ ಅಂದ್ರೆ ಇಲ್ಲ. ಇತ್ತೀಚೆಗೆ ಹತ್ರಾಸ್ನಲ್ಲಿ ಏನು ಕಾಲ್ತುಳಿತಕ್ಕೆ ಬಲಿಯಾದ್ರೋ ಅಲ್ಲಿಗೆ ಹೋದ್ರು. ಅಲ್ಲಿ ಕೂಡ ನಾನು ಈ ನಿಮ್ಮ ಸಮಸ್ಯೆಯನ್ನ ಲೋಕಸಭೆಯಲ್ಲಿ ಧ್ವನಿ ಎತ್ತೀನಿ, ಸಮಸ್ಯೆಗೆ ಧ್ವನಿ ಹಾಕ್ತೀನಿ, ನಿಮ್ಮ ಸಮಸ್ಯೆಗೆ ನಿಮ್ಮ ನೋವುಗಳಿಗೆ ನಾವು ಸಾಧ್ಯ ಆದಷ್ಟು ಪರಿಹಾರ ಕೊಡುವ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಈಗ ಮಣಿಪುರಕ್ಕೆ ಹೋದ್ರೂ ಕೂಡ ಮಣಿಪುರದ ಅಲ್ಲಿನ ಜನರನ್ನ ಉದ್ದೇಶಿಸಿ, ಒಂದಷ್ಟು ಸಂಘರ್ಷ ಪೀಡಿತರನ್ನ ಉದ್ದೇಶಿಸಿ ಮಾತಾಡಿ ಬರಬಹುದು. ಆದ್ರೆ ಅಲ್ಲಿನ ಸರ್ಕಾರ, ಕೇಂದ್ರ ಸರ್ಕಾರ ನಿರಂತರವಾಗಿ ಈ ಒಂದು ಮಣಿಪುರದಲ್ಲಿ ಗಲಭೆ ಪೀಡಿತರೇನಾಗಿದ್ದಾರೆ ಇದನ್ನ ಇವರನ್ನು ನಿಯಂತ್ರಿಸುವಂತಹ ಆ ಭಾಗವನ್ನ ತನ್ನ ಹಿಡಿತಕ್ಕೆ ತಗೊಂಡು, ಅದು ಕಣಿವೆ ಭಾಗ ಆಗಿರೋದ್ರಿಂದ ಅಲ್ಲಿ ಎರಡೂ ಕಡೆಯಿಂದ ಅನಿರೀಕ್ಷಿತವಾದಂಥ ದಾಳಿಗಳು, ಅನಿರೀಕ್ಷಿತವಾದಂಥ ಏನು ಸಂಘರ್ಷಗಳು ನಡೀತಾನೆ ಇದ್ದಾವೆ. ಯಾರು ಯಾವಾಗ ಎಲ್ಲಿಂದ ಒಂಥರ ಗೆರಿಲಾ ಅಟ್ಯಾಕ್ ಥರ ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಇದು ನಿರಂತರವಾಗಿ ಇದನ್ನ ಕಂಟ್ರೋಲ್ ಮಾಡುವಂಥ ಪ್ರಯತ್ನ ನಡೀತಾ ಇದ್ರೂ ಕೂಡ ಇನ್ನು ಆಗಾಗ ಇಲ್ಲಿ ಗಲಭೆ ಹೆಚ್ಚಾಗ್ತಾನೆ ಇದೆ. ಆದರೆ ಇದನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂದ್ರೆ ಇಂಥದ್ದೆಲ್ಲ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅದರ ಕುರಿತಾಗಿ ನಿರಂತರ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಈಗಾಗಲೇ ಗೃಹ ಸಚಿವರು ಹಾಗೆ ಇತ್ತೀಚೆಗೆ ಮೊದಲ ಅಧಿವೇಶನದಲ್ಲಿ ಸ್ವತಃ ನರೇಂದ್ರ ಮೋದಿ ಮಣಿಪುರದ ಹಿಂಸಾಚಾರದ ಬಗ್ಗೆ ಮಾತಾಡಿದ್ರು. ಅಂದ್ರೆ ಅಲ್ಲಿ ಸಹಜ ಸ್ಥಿತಿಗೆ ಮರಳ್ತಾ ಇದೆ ಮಣಿಪುರ ಅಂತ ಹೇಳಿ. ಇನ್ನ ನೂಪುರ್ ಶರ್ಮಾ ಕೂಡ ಈ ವಿಚಾರದಲ್ಲಿ ರಾಹುಲ್ ಗಾಂಧಿಗೆ ಕೌಂಟರ್ ಕೊಟ್ಟಿದ್ದಾರೆ. ಅಂದ್ರೆ rahul gandhi ಯಾವಾಗ ಸಂಸತ್ತಿನಲ್ಲಿ ಹಿಂದೂ ಅಂತ ಯಾರ್ಯಾರೆಲ್ಲ ಹಿಂದೂ ಪರ ನಿಂತ್ಕೋತಾ ಇದ್ದಾರೋ ಅವರೆಲ್ಲ ಹಿಂಸೆ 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 ಅಂತ ಹೇಳ್ತಾರೆ, ಅಸತ್ಯ ಅಸತ್ಯ ಸುಳ್ಳನ್ನೇ ಹೇಳ್ತಾರೆ ಅಂತ. ಇದು ದೊಡ್ಡ ಹಿಂದೂ ಸಮಾಜಕ್ಕೆ ಅವಮಾನ ಅಂತ ಬಿಜೆಪಿ ಏನು ಅದನ್ನ ತನ್ನ ನಿಲುವನ್ನ ಹೇಳ್ತು. ಹಾಗೆ ಇದರ ಬಗ್ಗೆ ದೇಶಾದ್ಯಂತ ಪ್ರತಿಭಟನೆ ಕೂಡ ನಡೀತು. ಈಗ ಇದರ ಬಗ್ಗೆ ಏನು ನೂಪುರ್ ಶರ್ಮಾ ಏನು ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿದ್ರು. ಅವರಿಗೆ ಝಡ್ ಭದ್ರತೆ, Z+ ಭದ್ರತೆವರೆಗೂ ಹೋಗಿತ್ತು. ಅಷ್ಟರ ಮಟ್ಟಿಗೆ ಅವರಿಗೆ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದು, ಮುಸ್ಲಿಂ ಧರ್ಮಕ್ಕೆ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಟ್ಟರು ಅನ್ನೋ ಕಾರಣಕ್ಕೆ ಏನು ದೊಡ್ಡ ಸಂಘರ್ಷ ಶುರುವಾಯಿತು. ಆ ಹೇಳಿಕೆಯಿಂದಾಗಿನೇ ರಾಜಸ್ಥಾನದಲ್ಲಿ ಒಬ್ಬ ಟೈಲರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಯಿತು. ಬಹಳಷ್ಟು ಹಿಂಸಾಚಾರಕ್ಕೆ ಕಾರಣ ಆಗುತ್ತೆ ಅಂತ ನೂಪುರ್ ಶರ್ಮಾಗೆ ಭದ್ರತೆಯನ್ನು ಕೊಟ್ಟು ಅವರಂತೂ ಅಬ್ಸ್ಕ್ಯಾಂಡಿಂಗ್ ಆಗ್ಬಿಟ್ರು. ಅಂದ್ರೆ ತಲೆ ತಪ್ಪಿಸ್ಕೊಂಡು ಓಡಾಡುವ ಪರಿಸ್ಥಿತಿ ಬಂತು. ಅವ್ರ ಮೇಲೆ ಯಾವಾಗ ಬೇಕಾದ್ರೂ ದಾಳಿ ಆಗ್ಬೋದು ಅಂತ ಅವರು ಅದಕ್ಕೆ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಹಿಂಸಾಚಾರಿ ಅಂದ್ರೆ ಹಿಂದೂ ಹಿಂಸಾಚಾರಿ ಆಗಿದ್ರೆ ಭದ್ರತೆಯಲ್ಲಿ ನಾನೀಗ ಇರಬೇಕಾಗಿರ್ಲಿಲ್ಲ ಅಂತ. ಅಂದ್ರೆ ನೂಪುರ್ ಶರ್ಮಾ ಹೇಳ್ತಿರುವಂಥದ್ದು, ಹಿಂದೂಗಳು ಹಿಂಸಾಚಾರಿ ಅಂತ rahul gandhi ಹೇಳ್ತಾ ಇದ್ದಾರಲ್ಲ, ಹಿಂದೂಗಳೇನಾದ್ರು ಹಿಂಸಾಚಾರಿಗಳಾಗಿದ್ದಿದ್ರೆ ಈಗ ನಾನು ಭದ್ರತೆಯಲ್ಲಿ ಇರಬೇಕಿರ್ಲಿಲ್ಲ ಅಂತ. ಅಂದ್ರೆ ಅವರ ಅರ್ಥ ಏನಿದೆ ಅಂದ್ರೆ ಹಿಂದೂಗಳು ಹಿಂಸೆ ಮಾಡೋದಿಲ್ಲ, ಆದ್ರೆ ಬೇರೆಯವರು ಹಿಂಸೆ ಮಾಡ್ತಾರೆ, ಆ ಕಾರಣಕ್ಕೆ ನಾನು ಈಗ ಭದ್ರತೆಯಲ್ಲಿ ಇರಬೇಕಾಗಿದೆ. ನೀವು ಅವರ ಪರವಾಗಿ ನಿಂತ್ಕೋತಾ ಇದ್ದೀರಾ. ನೀವು ಯಾವಾಗಲೂ ಕೂಡ ಬಹುಸಂಖ್ಯಾತ ಹಿಂದೂ ಧರ್ಮೀಯರು, ಅವರು ಧರ್ಮ ಸಹಿಷ್ಣುಗಳು, ಅವರು ಎಲ್ಲರನ್ನ ಕೂಡ ತಮ್ಮೊಳಗೆ ಸೇರಿಸ್ಕೊಂಡವರು, ಬೇರೆ ಬೇರೆ ದೇಶಗಳಿಂದ ಇಲ್ಲಿಗೆ ದಾಳಿ ಇಟ್ಟು ಬಂದವ್ರನ್ನೆಲ್ಲ ತಮ್ಮವ್ರನ್ನಾಗಿಸ್ಕೊಂಡಂತಹ ಹಿಂದೂ ಧರ್ಮದವ್ರನ್ನ, ಸನಾತನಿಗಳನ್ನ ಅವಮಾನ ಮಾಡ್ತಾ ಇದ್ದೀರಾ, ಆದ್ರೆ ಬೇರೆಯವ್ರನ್ನ ನೀವು ಬೆಂಬಲಿಸ್ತಾ ಇದ್ದೀರಾ. ಹಿಂದೂಗಳು ಹಿಂಸಾಚಾರಿಗಳಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ rahul gandhi ಮಣಿಪುರದಲ್ಲಿ ನಿಂತ್ಕೊಂಡು ನರೇಂದ್ರ ಮೋದಿ russia ಕ್ಕೆ ಹೋಗಿ ಮಾಡೋದೇನಿದೆ, ಅವರು ಏನಾದ್ರೂ ಕೆಲಸ ಮಾಡೋದಿದ್ರೆ ಮಣಿಪುರಕ್ಕೆ ಬಂದು ಮಾಡ್ಲಿ, ದೇಶದೊಳಗೆ ಇಷ್ಟೊಂದು ಸಮಸ್ಯೆಗಳಿದೆಯಲ್ಲ, ಈ ಸಮಸ್ಯೆಗಳಿರುವಾಗ ನರೇಂದ್ರ ಮೋದಿ ವಿದೇಶದಲ್ಲಿ ಹೋಗ್ಬಿಟ್ಟು ವಿದೇಶದಲ್ಲಿ ಅಭಿವೃದ್ಧಿ ಮಾಡೋದು, ಬದಲಾವಣೆ ಮಾಡೋದೇನಿದೆ, ವಿಶ್ವನಾಯಕ ಆಗ್ಬಿಟ್ಟು ತನ್ನ ದೇಶನೇ ಸರಿ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ ಅಂದ್ರೆ ವಿಶ್ವದಲ್ಲಿ ಬೇರೆ ಬೇರೆ ದೇಶಗಳನ್ನ ಸರಿ ಮಾಡ್ಕೊಂಡು ಏನ್ ಮಾಡೋಕ್ಕಾಗುತ್ತೆ? ಇಲ್ಲಿರುವಂಥ ಮಣಿಪುರ, ಇಲ್ಲಿರುವಂಥ ಪಶ್ಚಿಮ ಬಂಗಾಲ, ಇಲ್ಲಿರುವಂಥ ಕೇರಳ, ಇಲ್ಲಿರುವಂಥ ಆಂತರಿಕ ಸಮಸ್ಯೆಗಳನ್ನು ಮೊದಲು ಸರಿ ಮಾಡಲಿ ನರೇಂದ್ರ ಮೋದಿ, ಆಮೇಲೆ russia ಉಕ್ರೇನ್ಗೆ ಹೋಗಿ ಅಲ್ಲಿ ಯುದ್ಧವನ್ನು ನಿಲ್ಲಿಸೋ ಕೆಲಸ ಮಾಡಲಿ ಅಂತ rahul gandhi ಮಣಿಪುರದಿಂದ ಗುಟ್ರು ಹಾಕುವಂತ ಸಾಧ್ಯತೆ ಇದೆ. ಅದಕ್ಕೇನೆ ನರೇಂದ್ರ ಮೋದಿ russia ಕ್ಕೆ ಹೋದಾಗ್ಲೇನೆ ಇವರು ಮಣಿಪುರಕ್ಕೆ ಹೋಗಿದ್ದಾರೆ. ಯಾಕೆಂದ್ರೆ ದೇಶದ ಗಮನವನ್ನ ಇತ್ತ ಸೆಳಿಬೇಕು. ಅಲ್ಲೆಲ್ಲೋ ಹೋಗಿ ಮೋದಿ ಶೋ ಕೊಡ್ತಾರೆ, ಅಲ್ಲೆಲ್ಲೋ ಹೋಗಿ ಕ್ಯಾಮ್ರಾಮನ್ಗಳನ್ನ ಕರ್ಕೊಂಡು ಹೋಗಿ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಬಣ್ಣ ಬಣ್ಣವಾಗಿ ಮಿಂಚ್ತಾರೆ. ಆದರೆ ದೇಶದ ಒಳಗೆ ಪರಿಸ್ಥಿತಿ ಹೀಗಿದೆ ನರೇಂದ್ರ ಮೋದಿ, ನೀವಿದನ್ನ ಅಭಿವೃದ್ಧಿ ಮಾಡಬೇಕು, ದೇಶದ ಆಂತರಿಕ ಸಮಸ್ಯೆಗಳನ್ನು ಪರಿಹರಿಸಬೇಕು, ದೇಶವನ್ನ ಬೇರೆ ಬೇರೆ ರಾಜ್ಯಗಳ ಸಮಸ್ಯೆಗಳನ್ನು ಪರಿಹರಿಸಿ ರಾಜ್ಯಗಳನ್ನು ಅಭಿವೃದ್ಧಿ ಮಾಡುವಲ್ಲಿ ಗಮನ ಹರಿಸಬೇಕು ಅಂತ rahul gandhi ಕೌಂಟರ್ ಕೊಡುವಂತ ಸಾಧ್ಯತೆ ಇದೆ. ಆದರೆ ಭದ್ರತೆಯ ವಿಷಯದಲ್ಲಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಏನು ನಂಬರ್ 1 ಅಥವಾ ಆ ರೀತಿಯ ಒಂದು ರ್ಯಾಂಕನ್ನು ಕೊಡ್ತಾ ಬಂದಿದ್ದಾರೆ ಇಲ್ಲಿನ ಜನ. ಜನ ಭದ್ರತೆಗಾಗಿನೇ ನರೇಂದ್ರ ಮೋದಿಗೆ ಮತ್ತೆ ಮತ್ತೆ ಮತ ಹಾಕ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಂತ ಅನ್ನುವಾಗೆ DRDO ಈಗ ನಿನ್ನೆಯಷ್ಟೇ ಅದನ್ನು ಲಾಂಚ್ ಮಾಡಿದೆ ಯುದ್ಧ ಟ್ಯಾಂಕ್ ಜೋರಾವರ್ ಅಂತ ಹೇಳಿ, ಲಘು ಯುದ್ಧ ಟ್ಯಾಂಕ್. ಆ ಯುದ್ಧ ಟ್ಯಾಂಕ್ ಚೀನಾಕ್ಕೆ ಕೂಡ ಸೆಡ್ಡು ಹೊಡೆಯಬಲ್ಲಂಥದ್ದು. ಅಂದ್ರೆ ಎಂತಹದ್ದೇ ಮಳೆ ಇರಲಿ, ಬೆಟ್ಟ ಗುಡ್ಡ ಪ್ರದೇಶಗಳಿರಲಿ, ಎಂತಹದ್ದೇ ಹಿಮ ಪ್ರದೇಶಗಳಿರಲಿ, ಅಲ್ಲಿ ಎಲ್ಲ ಕೂಡ ಎಂತಹ ವಾತಾವರಣಕ್ಕೆ ಕೂಡ ಒಗ್ಗಿಕೊಂಡು ಹೋಗಿ ನುಗ್ಗುವಂತಹ ಒಂದು ಟ್ಯಾಂಕ್ ಜೊರಾವರ್. ಅದರ ಹೆಸರನ್ನ ಜೊರಾವರ್ ಸಿಂಹ, ಫತೇ ಸಿಂಹ ಏನು ಇದ್ರು ಅವರ ಹೆಸರನ್ನ ಇಡ್ಲಾಗಿದೆ ಅಂತ ಹೇಳಿದ್ರೆ ಅದರ ಶಕ್ತಿ ಕೂಡ ಅಷ್ಟೇ. ಅದರ ಶಕ್ತಿಯ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಜಗತ್ತಿನ ಯಾವುದೇ ಯುದ್ಧ ಟ್ಯಾಂಕ್ಗಳಿಗೆ ಸರಿ ಸಮನಾಗಿ ನಿಲ್ಲಬಲ್ಲಂತ ಅತ್ಯಾಧುನಿಕ ಯುದ್ಧ ಟ್ಯಾಂಕ್ ಅಂತ ಹೇಳಿ ಈ ರೀತಿ DRDO ನಮ್ಮ karnataka ದಲ್ಲಿ ಅತ್ಯಂತ ಹೆಚ್ಚು ಈ ಯುದ್ಧ ಟ್ಯಾಂಕ್ಗಳು ಅಥವಾ ಯುದ್ಧ ವಿಮಾನಗಳು ಹೆಚ್ಚೆಲ್ಲ ರೆಡಿ ಆಗುತ್ತೆ. ನಾವು ಕೂಡ ಹೆಮ್ಮೆ ಪಡಬೇಕಾದಂಥ ವಿಚಾರ. ಇಲ್ಲಿ ಸರ್ಕಾರ ಬಹಳಷ್ಟು ಆಕ್ಟಿವ್ ಆಗಿ, ಅಂದ್ರೆ ಗಡಿಯ ವಿಚಾರದಲ್ಲಿ, ನಮ್ಮ ಭದ್ರತೆಯ ವಿಚಾರದಲ್ಲಿ, ಸೈನಿಕರ ವಿಚಾರದಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ತಾವೇ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನರೇಂದ್ರ ಮೋದಿ ಈಗ ಎದೆ ಉಬ್ಬಿಸ್ಕೊಂಡು ವಿದೇಶಗಳಿಗೆ ಹೋಗಿ ಭದ್ರತೆಗೆ ನಾವು ನಿಮಗೆ ಸಾಥ್ ಕೊಡ್ತೀವಿ, ಇಲ್ಲಿಯವರೆಗೂ ಆಮದು ಮಾಡ್ಕೋತಾ ಇದ್ವಿ ವಿದೇಶಿ ಶಸ್ತ್ರಾಸ್ತ್ರಗಳನ್ನ, ಈಗ ನಾವು ರಫ್ತು ಮಾಡ್ತೀವಿ ಅಂತ ಹೇಳಿ ಹೆಮ್ಮೆಯಿಂದ ಆ ರೀತಿ. ಅಂದ್ರೆ ಇತ್ತೀಚೆಗೆ ವಿದೇಶಿ ರಫ್ತು ಹೆಚ್ಚಾಗ್ತಾ ಇದೆ ಭಾರತ. ಅಂದ್ರೆ ಈ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ವಿದೇಶಕ್ಕೆ ರಫ್ತನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ರೀತಿ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಕೂಡ ಬೇರೆ ಬೇರೆ ದೇಶಗಳಿಗೆ, ಆಸ್ಟ್ರಿಯಾ ಕೂಡ ಹೋಗ್ತಾ ಇದ್ದಾರೆ. russia ನಂತರ 46 ವರ್ಷಗಳ ನಂತರ ಆಸ್ಟ್ರಿಯಾಗೆ ಕೂಡ ಭಾರತದ ಪ್ರಧಾನಿಯೊಬ್ಬರು ಮೊದಲ ಬಾರಿಗೆ 46 ವರ್ಷಗಳ ನಂತರ ಆಸ್ಟ್ರಿಯಾಗೆ ಹೋಗ್ತಾ ಇದ್ದಾರೆ. ಸೊ ಸಣ್ಣ ಸಣ್ಣ ದೇಶಗಳಿಗೆ ಭಾರತದ ಈ ಏನು ರಕ್ಷಣಾ ಒಪ್ಪಂದಗಳಂತೂ ಹೆಚ್ಚಿರುತ್ತೆ. ಇಲ್ಲಿನ ರಕ್ಷಣಾ ಸಾಮಗ್ರಿಗಳನ್ನು ಅವರು ಖರೀದಿ ಮಾಡ್ತಾರೆ. ಹಾಗಾಗಿ ದೇಶದ ಪ್ರಧಾನಿ ಅಂತ ಹೇಳಿದ್ರೆ ಬಹಳಷ್ಟು ವಿಷಯಗಳಿರುತ್ತೆ. ಬೇರೆ ದೇಶಗಳಿಗೆ ಹೋಗಿ ದ್ವಿಪಕ್ಷೀಯ ಒಪ್ಪಂದಗಳು, ರಕ್ಷಣಾತ್ಮಕ ಒಪ್ಪಂದಗಳು ಈ ವಿಚಾರದಲ್ಲಿ. ಹಾಗಾಗಿ ಅದನ್ನು ಮಾಡೋದಕ್ಕೆ ಹೋಗಿರ್ತಾರೆ. ಆದರೆ ಇಲ್ಲಿ ದೇಶದ ಒಳಗಿನ ಭದ್ರತೆಯನ್ನು ಮೊದಲಿಗೆ ನೋಡಿ, ದೇಶದ ಅಭಿವೃದ್ಧಿ ಮೊದಲಿಗೆ ಮಾಡಿ, ಆಮೇಲೆ ವಿದೇಶಗಳಿಗೆ ಹೋಗಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿ ಅಂತ ವಿರೋಧ ಪಕ್ಷದವ್ರು ಹೇಳೋದು ಸಾಮಾನ್ಯ. ಹಾಗಾಗಿ rahul gandhi ಈಗ ಮಣಿಪುರದಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಸದ್ಯಕ್ಕೆ ಇದು ನಮ್ಗನ್ಸಿದ್ದು, ನಿಮಗೇನ್ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ.